ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಮುಂದಿನ ಅಧ್ಯಾಯ. ಬಿದರಳ್ಳಿ ಶ್ರೀನಿವಾಸಾಚಾರ್ಯರು. ಶ್ರೀ ರಾಘವೇಂದ್ರ ಸ್ವಾಮಿಗಳವರು ವ್ಯಾಸ ದಾಸವಾಙ್ಮಯದ ಅಂತಃಪ್ರೇರಕ ಶಕ್ತಿಯಾಗಿ ಸರ್ವಾಂಗೀಣ ಅಭಿವೃದ್ಧಿಯ ಕೇಂದ್ರ ಬಿಂದುವಾಗಿದ್ದರು. ನೂತನ ಗ್ರಂಥವನ್ನು ರಚನೆ ಮಾಡಲು ಅಪೇಕ್ಷಿಸುವವರಿಗೆ ಸ್ಫೂರ್ತಿಯಾಗಿದ್ದರು. ತಾವು ರಚಿಸಿದ ಗ್ರಂಥವನ್ನು ಶ್ರೀಗಳವರಲ್ಲಿ ತೋರಿಸಿ ಗುರುಗಳ ಸಮ್ಮತಿ ಮುದ್ರೆಯನ್ನು ಹೊಂದಿ ಅನುಗ್ರಹಿತರಾಗುತ್ತಿದ್ದರು. ಆಗಿನ ಕಾಲದಲ್ಲಿ ಯಾದವಾರ್ಯರೆಂಬುವವರು ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಗ್ರಂಥವನ್ನು ಇಟ್ಟುಕೊಂಡು ಪಾಠ ಹೇಳುತ್ತಾ ಖ್ಯಾತಿಗಳಿಸಿದ್ದರು. ಅವರು ತಮ್ಮ ಸಹೋದರ ಬಿದರಳ್ಳಿ ಶ್ರೀನಿವಾಸಾಚಾರ್ಯರಿಗೆ ಮತ್ತೆ ಮತ್ತೆ ಶ್ರೀಗಳವರ ವೈಶಿಷ್ಟ್ಯ ಶ್ರೇಷ್ಠತೆಯನ್ನು ಒತ್ತಿ ಒತ್ತಿ ಹೇಳಿ ಗ್ರಂಥಕಾರನೆನಿಸಿಕೊಳ್ಳಬೇಕಾದರೆ ಅವರ ಅನುಗ್ರಹ ಆಶೀರ್ವಾದಗಳನ್ನು ಪಡೆಯದೆ ಸಾಧ್ಯವಿಲ್ಲವೆನ್ನುತ್ತಿದ್ದರು. ಶ್ರೀಗಳವರು ಮಾನವಿಯ ಹತ್ತಿರ ಚಾತುರ್ಮಾಸ್ಯ ದೀಕ್ಷೆಗೆ ಕುಳಿತ ಸಮಯದಲ್ಲಿ ಶ್ರೀಗಳವರ ದರ್ಶನಕ್ಕೆ ಬಂದರು. ತಮ್ಮಿಂದ ರಚಿತವಾದ ಗ್ರಂಥವನ್ನು ಗ್ರಂಥಗಳನ್ನು ತಮ್ಮಿಂದ ರಚಿತವಾದ ಗ್ರಂಥಗಳನ್ನು ಶ್ರೀಗಳವರಲ್ಲಿ ತೋರಿಸಿದರು. ಅವರನ್ನು ಹೊಗಳಿದ ಶ್ರೀಗಳವರು ಶ್ರೀಮಠದಲ್ಲಿ ತೀರ್ಥ ಪ್ರಸಾದ ಸ್ವೀಕರಿಸಿ ಹೋಗುವಂತೆ ಅಪ್ಪಣೆ ಮಾಡಿದಾಗ ಸಾಸಿವೆಯನ್ನು ವ್ರತ ಸಮಯದಲ್ಲಿಯೂ ಉಪಯೋಗಿಸುವುದನ್ನು ತಿಳಿದ ಶ್ರೀನಿವಾಸಾಚಾರ್ಯರು ಭೋಜನ ಮಾಡಲು ನಿರಾಕರಿಸಿದಾಗ ಶ್ರೀಗಳವರಿಂದ ಮಂತ್ರಾಕ್ಷತೆ ಪಡೆದು ಊರಿಗೆ ಹೊರಟೇಬಿಟ್ಟರು. ಕಳಾಹೀನ ಮುಖದಿಂದ ಊರಿಗೆ ಬಂದಿರುವ ತಮ್ಮನನ್ನು ನೋಡಿದ ಯಾದವಾರ್ಯರು ಶ್ರೀಗಳವರು ಕೊಟ್ಟ ಕಪ್ಪಾದ ಮಂತ್ರಾಕ್ಷತೆಯನ್ನು ನೋಡಿ ಶ್ರೀ ಮೂಲರಾಮನ ನೈವೇದ್ಯವನ್ನು ತಿರಸ್ಕಾರ ಮಾಡಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಗೆ ಮಾಡಿದ ಅನಾದರವೇ ಮುಖದಲ್ಲಿ ಬ್ರಹ್ಮಹತ್ಯಾ ಕಳೆ ತಂದಿದೆ. ದೊಡ್ಡವರಲ್ಲಿ ಹೋದಾಗ ನಮ್ಮ ದೊಡ್ಡಸ್ತಿಕೆಯನ್ನು ತೋರಬಾರದು. ಪುನಃ ಬೇಗನೆ ಗುರುಗಳಿಗೆ ಶರಣು ಹೋಗಿ ಕ್ಷಮಾಯಾಚನೆ ಮಾಡು ಎಂದು ಹೇಳಿದರು. ಆ ತಕ್ಷಣವೇ ತಪ್ಪನ್ನು ತಿಳಿದುಕೊಂಡು ಬಂದು ಪ್ರಾರ್ಥಿಸಿರುವ ಆಚಾರ್ಯರಲ್ಲಿ ಕ್ಷಮಾ ಸುರೇಂದ್ರರಾದ ಶ್ರೀಗಳವರು ಶ್ರೀ ಮೂಲರಾಮನ ನೈವೇದ್ಯವನ್ನು ಸ್ವೀಕರಿಸಿ ಎಲ್ಲವೂ ಎಲ್ಲವೂ ಸರಿಯಾಗುವುದು ಎಂದು ಅನುಗ್ರಹಿಸಿದರು. ಪ್ರಸಾದ ಸ್ವೀಕರಿಸಿದ ನಂತರ ನಿಮ್ಮ ಅಣ್ಣ ಯಾದವರಿಗೆ ಯಾದವಾರ್ಯರಿಗೆ ನಾವು ಕೇಳಿದೆವೆಂದು ಹೇಳಿರಿ ಎಂದು ಫಲಮಂತ್ರಾಕ್ಷತೆಯನ್ನು ಕೊಟ್ಟು ಶ್ರೀನಿವಾಸಾಚಾರ್ಯರಿಗೆ ವಿಶೇಷ ಮರ್ಯಾದೆ ಮಾಡಿ ಕಳುಹಿಸಿದರು. ತಮ್ಮನ್ನು ಪುನಃ ಮೊದಲಿನಂತೆ ತೇಜಸ್ವಿಯಾಗಿ ಗುರುಗಳ ಅನುಗ್ರಹ ಪಡೆದು ಬಂದವನನ್ನು ನೋಡಿ ಯಾದವಾರ್ಯರು ಸಮಾಧಾನ ಹೊಂದಿದರು. ದೊಡ್ಡವರಲ್ಲಿ ಬಂದಾಗ ತಮ್ಮ ಶಾಠ್ಯವನ್ನು ತೋರಬಾರದು ಎಂಬ ನೀತಿ ಬೋಧನೆಯನ್ನು ಈ ಪ್ರಕರಣ ಎಲ್ಲರಿಗೂ ತಿಳಿಸುತ್ತದೆ.